ಅವ್ರ ಮನೆ ಬಾರಲ್ಲೂ ಹೈಯೆಸ್ಟ್ ನಾನೇ ಕುಡ್ದಿರೋದು, ಅವ್ರು ಕುಡ್ದಿಲ್ಲ. ಅವ್ರ ಮನೆ ಬಾರಲ್ಲಿ ನಾನೇ ಹೈಯೆಸ್ಟ್ ಕುಡ್ದು ನಮ್ಮ ಸಾರ್ ಜೊತೆ.
<laughs>
ನಮ್ಮ ಸಾರು ಅವ್ರು ಕೂತು ಅವರು ನೋಡೋರು ಏನಾದ್ರು ಬಾರ ಕೂತ್ಕೊಂಡು ಗುಂಡಾಗ್ತಿದ್ದೀನಿ.
ಹಾ. ಓಹ್!
ಒಂದು ಖುಷಿ, ಒಂದು ಮಾತಾಡ್ತೀವಿ ಮಾಡೋರ ಜನರು ಅಂದರೆ ಅಷ್ಟು ತಾನ ಅಷ್ಟು ಇಲ್ಲ ಫ್ರೀಯಾಗಿ ಕೊಟ್ಟರು ನಮಗದು.
ಓಕೆ.
ನಮ್ಗೆ ವರ್ಷಕ್ಕೊಂದು ಸಿನಿಮಾ ನಮ್ಮ ಜೊತೆ ಮಾಡೋರು, ಪ್ರತಿಯೊಂದು ವರ್ಷಕ್ಕೂ ಒಂದೊಂದು ಸಿನಿಮಾ ಮಾಡೋರು.
ಹ್ಮ್.
ಇವತ್ತು ಹದಿನೇಳು ಸಿನಿಮಾ ಇಲ್ಲ ಅನ್ನೋದಕ್ಕೆ ಹದಿನೇಳು ವರ್ಷ ಆಯಿತು. ಹದಿನೇಳು ಸಿನಿಮಾ ಮಿಸ್ಸು, ಇನ್ನೊಂದು ಎರಡು ಎಕ್ಸ್ಟ್ರಾ ಆಗಿರೋದು.
ಹ್ಮ್.
ಇಪ್ಪತ್ತು ನಂದು ಎಪ್ಪತ್ತು ಐವತ್ತೊಂದು ಪ್ಲಸ್ ಎಪ್ಪತ್ತೈದು ಸಿನಿಮಾ ಆಗಿರೋದು.
ಹ್ಮ್.
ಆಲ್ಮೋಸ್ಟ್ ಗಿನ್ನಿಸ್ ರೆಕಾರ್ಡ್ ಬಂದಿರೋದು ಕಾಣ್ತಾ ಅವ್ರು ಇದ್ದಿದ್ರೆ ಒಂದಷ್ಟು ಮಾಡ್ತಿದ್ನು.
ಹ್ಮ್, ಹ್ಮ್. ಹ್ಮ್.
ಕಾಲ ಕಳ್ಕೋದು ಭಗವಂತ ಏಂತಿಗೆ ಒಳ್ಳೆಯವ್ರನ್ನ ಬೇಗ ಬಿಡಲ್ಲ ಅಂತಲ್ಲ, ಆ ರೀತಿ ಆಯಿತು. ನಮಗೆ ರಾತ್ರಿ ಒಂದು ಗಂಟೆ ಫೋನ್ ಬಂತು, ಒಂದೂವರೆಗೇನೋ ಎಲ್ಲಿದ್ಯಾ ಅಂದರು ನಮ್ಮ ವಿಷ್ಣು ಸರ್ ಸೇನಾ ಅಧ್ಯಕ್ಷರಾದಂಥ ಪ್ರಸನ್ನ ಕುಮಾರ್ ಅವರು.
ಅಧ್ಯಕ್ಷರು. ಹ್ಮ್, ಹ್ಮ್.
ಬರ್ತಾಯಿದ್ದೀನಿ ಶಿರ್ಡಿ ಹೋಗಿದ್ದೆ, ಈ ಥರ ಸಾರ್ದಾಗ್ಬಿಡ್ತು. ನಾನು ಗಪ್ಪಂತ ಹಂಗೆ ಕುಸಿದ್ಬಿಟ್ರಿ ಟ್ರೈನಲ್ಲೇ, ನನಗೆ ಮೈಂಡೇ ಓಡ್ತಾ ಇಲ್ಲ.
ಹ್ಮ್.